Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ, ಇವತ್ತು ನಾನು ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಆಗಿ ಮಾಡುವಂಥ ತಾಲಿಪಟ್ಟನ್ನು ಮನೇಲಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ರೆಸಿಪಿ ನೋಡೋಣ. ನಾನು ಇಲ್ಲಿ ಒಂದು ಬಾಣಲಿಗೆ ಒಂದು ರಡಿ ಹಿಡಿಯುವಷ್ಟು ನುಗ್ಗೆ ಸೊಪ್ಪನ್ನು ತೊಳೆದು ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಈರುಳ್ಳಿನೂ ಸಹ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇದಕ್ಕಿನ ಹುರಿದಿರೋ ಅಂತ ಎರಡು ಸ್ಪೂನ್ ಎಳ್ಳು ಹಾಕ್ಕೊಂಡಿದ್ದೀನಿ. ಆಮೇಲಿಂದ ಎರಡು ಬೌಲು ಜೋಳದ ಹಿಟ್ಟನ್ನು ಸಹ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದೊಂದು ಮೂರು ನಾಲ್ಕು ಕಡಲೆ, ಒಂದು ಮೂರು ನಾಲ್ಕು ಸ್ಪೂನು ಕಡಲೆ ಬೀಜ, ಒಂದು ಮೂರು ಒಣಮೆಣ್ಸಿನ್ಕಾಯಿನೂ ಸಹ ಅದನ್ನು ಫ್ರೈ ಮಾಡಿಕೊಂಡು ಮಿಕ್ಸಿನಲ್ಲೇ ತರ್ತರಿಯಾಗಿ ರುಬ್ಕೊಂಡು ಬಂದು ಅದನ್ನು ಸಹ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಸತಿ ಚೆನ್ನಾಗೆಲ್ಲ ಕೈಯಲ್ಲಿ ಮಿಕ್ಸ್ ಮಾಡ್ಕೊಬೇಕು ಹಿಟ್ಟನ್ನು. ಆಮೇಲೆ ಇದಕ್ಕೆ ನೀರನ್ನು ಸೇರಿಸ್ಕೊಂಡು ಹಿಟ್ಟು ಕಲಸ್ಕೊಬೇಕು. ನೀವು ಹಿಟ್ಟು ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಸ್ಕೊಳ್ಳಿ, ನೋಡಿಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಸ್ಕೊಳ್ಳಿ. ಕಲಸ್ಕೊಂಡಾದಮೇಲೆ ಇದು ಉಂಡೆ ಕಟ್ಟಿರೋ ಕೈಯಲ್ಲಿ ಉಂಡೆ ಆಗಬೇಕು. ಹಾಗೆ ಅದಕ್ಕೆ ಹಿಟ್ಟನ್ನು ಕಲಸ್ಕೊಬೇಕು ನೀವು. ಕಲಸ್ಕೊಂಡಾದಮೇಲೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಎಣ್ಣೆನ ಹಾಕಿಬಿಟ್ಟು ಬಾಣಲಿಗೆ ನಾವು ಕಲಸಿರೋಂಥ ಹಿಟ್ಟನ್ನು ಒಂದು ಉಂಡೆ ಗಾತ್ರವಷ್ಟು, ಇದು ಕಿತ್ತಲಿನ ಗಾತ್ರದಷ್ಟು ಉಂಡೆನ ತಗೊಂಡು ಹೆಂಚಿನ ಮೇಲೆ ಹಾಕಿ ಇದನ್ನು ರೊಟ್ಟಿನ ಹಾಗೆ ತಟ್ಟಬೇಕು. ತಟ್ಬಿಟ್ಟು ನಿಮಗೆ ಯಾವ ಥರ ಬೇಕೋ, ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ತಟ್ಕೋಬೋದು, ದಪ್ಪ ಬೇಕಾದ್ರೆ ದಪ್ಪಗೆ ತಟ್ಕೋಬೋದು. ಹಾಗಾಗಿ ತಟ್ಕೊಂಬಿಟ್ಟು ಈ ಥರ ಸುತ್ತು ಒಂದೆರಡು ಸ್ಪೂನ್ ಎಣ್ಣೆನ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ಆಮೇಲೆ ಒಂದು ಐದು ನಿಮಿಷ ಬೆಂದಾದಮೇಲೆ ಮತ್ತೊಂದು ಸೈಡ್ ಇದನ್ನು ರೊಟ್ಟಿನ ತಿರುವಾಕೊಂಬಿಟ್ಟು ಮತ್ತೊಂದು ಸೈಡ್ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಇಲ್ಲಿ ತಾಲಿಪಟ್ಟು ರೆಡಿಯಾಗುತ್ತೆ. ತುಂಬ ಆರೋಗ್ಯಕರವಾಗಿರುವಂಥ ರುಚಿಕರವಾಗಿರೋಂಥ ತಾಲಿಪಟ್ಟು ನಾವು ಮನೆಯಲ್ಲೇ ಮಾಡ್ಕೊಬೋದು ಆರಾಮಾಗಿ. ಇದನ್ನು ಉತ್ತರ ಕರ್ನಾಟಕದಲ್ಲೇ ತುಂಬ ಫೇಮಸ್ ಆಗಿರೋಂಥ ರೆಸಿಪಿ ಇದು. ನಾನಿಲ್ಲಿ ಜೋಳದಿಟ್ಟು, ಈರುಳ್ಳಿ, ನುಗ್ಗೆ ಸೊಪ್ಪನ್ನು ಬಳಸಿರೋದ್ರಿಂದ ಈ ರೊಟ್ಟಿ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಇದ್ರ ಜೊತೆ ಕಾಂಬಿನೇಷನ್ ಆಗಿ ಯಾವುದೇ ಪಲ್ಯನಾದರೂ ಸರಿ, ಯಾವ ಚಟ್ನಿನಾದರೂ ಸರಿ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಆದರೆ ನಾನು ಈ ಹೆಲ್ದಿ ರೊಟ್ಟಿಗೆ ಹೆಲ್ದಿಯಾಗಿರೋಂಥ ರೆಸಿಪಿನೇ ಮಾಡೋಣ ಅಂತೇಳ್ಬಿಟ್ಟು ನಾನು ತುಪ್ಪ ಹಾಕಿದ್ದೀನಿ ಒಂದೆರಡು ಸ್ಪೂನು. ಆಮೇಲಿಂದ ನಾನು ಹುರುಳಿಕಾಳು ಚಟ್ನಿ ಸಹ ಇದಕ್ಕೆ ಮಾಡಿದ್ದೀನಿ. ಆಮೇಲೆ ಮೊಸರು, ಆಮೇಲಿಂದ ಅಗಸೆ ಬೀಜ ಮತ್ತು ಕಡಲೆ ಬೀಜದ ಚಟ್ನಿ ಪುಡಿ ಇಷ್ಟನ್ನು ಇದ್ರ ಜೊತೆಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಎಲ್ಲ ಆರೋಗ್ಯಕರವಾಗಿರೋಂಥದ್ದನ್ನೇ ಮಾಡಿದ್ದೀನಿ ನಾನು. ಹುರುಳಿಕಾಳು, ನುಗ್ಗೆ ಸೊಪ್ಪು, ಆಮೇಲಿಂದ ಜೋಳದಿಟ್ಟು, ತುಪ್ಪ, ಮೊಸರು, ಅಗಸೆ ಬೀಜ, ಕಡಲೆ ಬೀಜ ಇವೆಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೆ ಆಗಿರೋಂಥ ಆಹಾರ. ಎಂಥ ಡಯಟ್ ಮಾಡೋರು ಸಹ ಈ ರೆಸಿಪಿನ ಮಾಡಿಕೊಂಡು ಆರಾಮಾಗಿ ತಿನ್ಬೋದು. ಚಿಕ್ಕೋರಿಂದ ದೊಡ್ಡೋರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ನಮಗೆ ಈ ರೆಸಿಪಿನ ತೋರಿಸಿದ್ದೀನಿ. ಈ ರೆಸಿಪಿ ನಿಮಗೇನಾದರೂ ಇಷ್ಟವಾದಲ್ಲಿ ನಿಮ್ಮ ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಆದರೆ ಮಾತ್ರ ವಾರಕ್ಕೊಂದ್ಸರಿ ಆದರೂ ಈ ರೆಸಿಪಿನ ಮಾಡ್ಕೊಳ್ಳಿ. ಆರೋಗ್ಯಕ್ಕೆ ತುಂಬ ಒಳ್ಳೆ ರೆಸಿಪಿ. ನಾನು ನನ್ನ ಚಾನಲಲ್ಲಿ ಯಾವಾಗಲೂ ಆರೋಗ್ಯಕರವಾಗಿರೋಂಥ ರೆಸಿಪಿಗಳನ್ನೇ ತೋರಿಸ್ತಾ ಇರ್ತೀನಿ. ಯಾವುದೇ ಆಗಲಿ, ಪ್ರಿಸರ್ವೇಟರ್ ಆಗಲಿ, ಕಲ್ಲರ್ ಆಗಲಿ, ಬೇರೆ ಯಾವುದು ಆಯಿಲು ಅಷ್ಟೇ, ನಾನು ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತೀನಿ. ಎಲ್ಲ ಆರೋಗ್ಯಕ್ಕೆ ಒಳ್ಳೆಯ ಆಗಿರೋಂಥ ಪದಾರ್ಥಗಳನ್ನು ಉಪಯೋಗಿಸಿ ನಾನು ನಿಮ್ಗೆ ಆದಷ್ಟು ತೋರಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ನನ್ನ ಚಾನಲ್ಗೆ ನೀವು ಫಾಲೋ ಮಾಡಿಕೊಂಡು ನನ್ನ ಚಾನಲ್ನ ಫಾಲೋ ಮಾಡಿದರೆ ನಾನು ಹಾಕುವಂಥ ರೆಸಿಪಿಗಳನ್ನ ನೀವು ನೋಡಿಕೊಂಡು ನಿಮಗೆ ಇಷ್ಟ ಆದರೆ ಮನೆಯಲ್ಲಿ ಆರಾಮಾಗಿ ಮಾಡ್ಕೊಬೋದು. ಹಾಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ.